ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg ಬಾಸಿನ ಇವತ್ತಿನ ಪ್ರೋಮೋ ನೋಡ್ತಿದ್ರೆ ಏನು ಮನೆಯಲ್ಲಿ ಬರೀ ಕಿತ್ತಾಡೋದೇ ಆಗೋಯ್ತು ಗುರು ಅಂತ ಅನ್ನಿಸ್ತಿದೆ. ಎಷ್ಟು ದಿವಸ ಹೆಣ್ಮಕ್ಳದ್ದಾಯಿತು, ಇವಾಗ ಗಂಡು ಮಕ್ಕಳು ಕೂಡ ಶುರು ಹಚ್ಕೊಂಡಿದ್ದಾರೆ. ಚಂದ್ರಪ್ರಭಾ ಹಾಗೆ ಸತೀಶ್ ಅವ್ರ ಮಧ್ಯೆ ಒಂದು ಬಿಗ್ ಫೈಟ್ ಆಗಿದೆ. ಯಾಕೆ ಅಂತಂದರೆ ಸತೀಶ್ ಅವರ ಒಂದು ನಡವಳಿಕೆಯಿಂದ ಚಂದ್ರಪ್ರಭಾ ಅವ್ರಿಗೆ ತುಂಬಾ ಬೇಜಾರಾಗಿದೆ. ಈ ಕಾರಣಕ್ಕೆ ತುಂಬಾ ಫ್ರಸ್ಟ್ರೇಟ್ ಆಗಿದ್ದಾರೆ. ಇಡೀ ಮನೆ ಇವಾಗ ಸತೀಶ್ ಅವರ ವಿರುದ್ಧ ತಿರುಗಿ ಬಿದ್ದಿದೆ ಅಂತ ಹೇಳ್ಬೋದು. ಎಸ್, ಬಿಟ್ಟಿರುವಂತಹ ಪ್ರೋಮೋ ಬಗ್ಗೆ ಹೇಳ್ಬಿಡ್ತೀನಿ. ಅಲ್ಲಿ ಸತೀಶ್ ಅವರು ವಾಶ್ರೂಮ್ ಯೂಸ್ ಮಾಡೋದಕ್ಕೆ ತುಂಬಾ ಟೈಮ್ ತಗೋತಿದ್ದಾರೆ. ಆಲ್ಮೋಸ್ಟ್ ಒನ್ ಟು ಟೂ ಅವರ್ಸ್ವರೆಗೂ ಅವರು ವಾಶ್ರೂಮಲ್ಲೇ ಕಳೀತಿದ್ದಾರೆ. ಆ ಟೈಮಲ್ಲಿ ಚಂದ್ರಪ್ರಭಾ ಅವರು ಸುಮ್ಮನೆ ಸೋಫಾ ಮೇಲೆ ಕುತ್ಕೊಂಡಿರ್ಬೇಕಾಗತ್ತೆ ವಾಶ್ರೂಮ್ ಏರಿಯಾದಲ್ಲಿ, ಅವ್ರಿಗೋಸ್ಕರ ವೆಯ್ಟ್ ಮಾಡಿಕೊಂಡು. ಹಾಂ, ಸೊ ಅಲ್ಲಿ ಚಂದ್ರಪ್ರಭಾ ಅವ್ರಿಗೆ ತುಂಬಾ ಫ್ರಸ್ಟ್ರೇಟ್ ಆಗಿರುತ್ತೆ, ನೀರು ಕುಡಿಬೇಕು ಅಂತ ಅನಿಸಿರುತ್ತೆ. ಅವರು ಜಂಟಿಯಾಗಿರುವ ಕಾರಣಕ್ಕಾಗಿ ಅವರು ಅವ್ರನ್ನ ಬಿಟ್ಟು ಹೋಗೋದಕ್ಕೂ ಸಹ ಆಗಿರೋದಿಲ್ಲ. ಅವ್ರು ತುಂಬ ಸತಿ ಕರೀತಾರೆ ಕೂಡ ಅವ್ರನ್ನ, ಬನ್ನಿ ಹೊರಗಡೆ, ನಂಗೆ ನೀರು ಕುಡಿಬೇಕು ಅಂತ ಅನಿಸ್ತಿದೆ, ಬನ್ನಿ ಹೊರಗಡೆ ಅಂತೆಲ್ಲ ಹೇಳಿ ತುಂಬ ಸತಿ ಕರೀತಾರೆ. ಬಟ್ ಆದರೂ ಕೂಡ ಸತೀಶ್ ಅವರು ಅದಕ್ಕೆ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಮಾಡಲ್ಲ ಅಂತ ಅನಿಸುತ್ತೆ. ಚಂದ್ರಪ್ರಭಾ ಅವರ ಒಂದು ಫ್ರಸ್ಟ್ರೇಷನ್ ಲೆವೆಲ್ ತುಂಬ ಪೀಕ್ಗೆ ಹೋಗಿ ಆವಾಗ ಚಂದ್ರಪ್ರಭಾ ಅವರು ಕೈನಲ್ಲಿ ಏನು ಲಾಕನ್ನು ಮಾಡಿರ್ತಾರೆ ಅದನ್ನು ಕಿತ್ತು ಬಿಸಾಕಿ ಅವರು ಕಿಚನ್ ಏರಿಯಾಗೆ ಹೋಗಿ ನೀರನ್ನು ಕುಡಿತಿರ್ತಾರೆ. ಆ ಟೈಮಲ್ಲಿ ಮನೆಯಲ್ಲಿದ್ದಂತಹ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳು ಬಂದ್ಬಿಟ್ಟು ಅವರನ್ನು ಕೇಳ್ತಾರೆ, ನೀವು ಲಾಕ್ ಓಪನ್ ಮಾಡಿ ಹೆಂಗೆ ಬಂದ್ರಿ, ಏನಕ್ಕೆ ಬಂದ್ರಿ, ನಿಮ್ಮಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅಲ್ಲಿ ಒಂಟಿಗಳು ಚಂದ್ರಪ್ರಭಾ ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಚಂದ್ರಪ್ರಭಾ ಅವರು ಕೈಯಲ್ಲಿದ್ದಂತಹ ಗ್ಲಾಸ್ನ ಎತ್ತು ಹೊಡೆದಾಕ್ತಾರೆ. ಆ್ಯಕ್ಚುಲಾಗಿ ಇದಕ್ಕೂ ಕೂಡ ಪನಿಷ್ಮೆಂಟ್ ಸಿಗುತ್ತೆ ಅಂತ ಅನ್ಸುತ್ತೆ, ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದ್ದಾರೆ ಅಂತ ಹೇಳಿ ಇದಕ್ಕೂ ಕೂಡ ಬಿಗ್ ಬಾಸ್ ಅವರು ಒಂದು ಪನಿಷ್ಮೆಂಟ್ ಅನ್ನೋದನ್ನ ಕೊಡ್ತೆ ಕೊಟ್ ಕೊಟ್ಟೆ ಕೊಡ್ತಾರೆ. ಆ್ಯಂಡ್ ಇನ್ನು ಧನುಷ್ ಅವರು ಚಂದ್ರಪ್ರಭಾ ಅವರ ಪರವಾಗಿ ನಿಂತ್ಕೊಂಡಿದ್ದಾರೆ. ವಾಶ್ರೂಮಲ್ಲಿ ಹೋಗ್ಬಿಟ್ಟು ಸತೀಶ್ ಅವರು ಹೊರಗಡೆ ಬಂದ ಮೇಲೆ ಸತೀಶ್ ಅವರ ಮೇಲೆ ಕಿರ್ಚಾಡ್ತಾರೆ, ಲೈಕ್ ಯಾರೂ ಸಹ ಇಷ್ಟೊತ್ತು ವೆಯ್ಟ್ ಮಾಡೋದಿಲ್ಲ, ಏನಕ್ಕೆ ಇಷ್ಟು ಇಷ್ಟೆಲ್ಲ ಟೈಮ್ ಏನಕ್ಕೆ ತಗೋತಿದ್ದೀರಾ, ಲೈಕ್ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿ ಚಂದ್ರಪ್ರಭಾ ಅವ್ರಿಗೂ ಸಹ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ಅಲ್ಲಿ ಸತೀಶ್ ಅವ್ರಿಗೂ ಸಹ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಸತೀಶ್ ಅವರು ಇಲ್ಲ, ನನ್ನ ಕೈಯಲ್ಲಿ ಆಗಲ್ಲ, ನಂದು ಏನೇನು ಕೆಲಸ ಇದೆಯೋ ಎಲ್ಲನೂ ಸಹ ನಾನು ಮುಗಿಸ್ಕೊಂಡೆ ನಾನು ಹೊರಗಡೆ ಬರೋದು ಅಂತ ಹೇಳಿ ಇಲ್ಲಿ ಸತೀಶ್ ಅವರು ರಿಪ್ಲೈ ಮಾಡ್ತಿದ್ದಾರೆ ಧನುಷ್ ಅವ್ರಿಗೆ. ಆಗ ಧನುಷ್ ಅವ್ರಿಗೂ ಸಹ ಟ್ರಿಗರ್ ಆಗುತ್ತೆ. ಆ್ಯಂಡ್ ಸತೀಶ್ ಅವರ ಒಂದು ವರ್ತನೆ ಕೂಡ ಲೈಕ್ ಮೈ ಮೇಲೆ ಬಿದ್ದು ಹೇಳೋ ಥರನೇ ಹೋಗ್ತಾರೆ, ತುಂಬ ಟ್ರಿಗರ್ ಮಾಡೋ ಥರನೇ ಹೋಗ್ತಾರೆ. ಈ ರೀತಿ ಕ್ಯಾರೆಕ್ಟರ್ ಸತೀಶ್ ಅವ್ರನ್ನ ನಾವು ಇಷ್ಟು ದಿವಸ ನೋಡಿರಲಿಲ್ಲ. ಬಟ್ ಜಗಳ ಆಡ್ಬೇಕಾದ್ರೆ ಈ ರೀತಿ ಹೋಗ್ತಾರೆ. ಆವಾಗ ಧನುಷ್ ಅವ್ರಿಗೂ ಸಹ ಕೋಪ ಬಂದು ಏನು ಹೊಡಿಯಕ್ಕೆ ಬರ್ತಿದ್ಯಾ, ಏನು ಹೊಡಿತ್ಯಾ ಅಂತ ಹೇಳಿ ಧನುಷ್ ಅವರು ಸಹ ಕೇಳ್ತಿದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ಇಷ್ಟಿದೆ. ಆ್ಯಂಡ್ ಇನ್ನೂ ಜೈಲ್ ಕೂಡ ಸೆಟಪ್ ಆಗಿರಲಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಇವಾಗ ಆ ಜೈಲ್ ಸೆಟಪ್ ಕೂಡ ರೆಡಿ ಆಗಿದೆ. ಫಸ್ಟ್ ಬಿಗ್ ಬಾಸ್ ಮನೆಗೆ ಕಿಚ್ಚ ಸುದೀಪ್ ಅವರು ಬಂದು ಬ ಮನೆನ ಇಂಟ್ರೊಡ್ಯೂಸ್ ಮಾಡಿದಾಗ ನಮಗೆ ಜೈಲ್ ಎಲ್ಲಿದೆ ಅನ್ನೋದನ್ನು ಸಹ ತೋರಿಸಿರ್ಲಿಲ್ಲ, ಜೈಲ್ ಅಲ್ಲಿ ಇರಲಿಲ್ಲ ಕೂಡ. ಬಟ್ ಇವಾಗ ಒಂದು ಜೈಲ್ ಅನ್ನೋದು ಸೆಟಪ್ ಆಗಿದೆ. ಲಾಸ್ಟ್ ಸೀಸನಲ್ಲೆಲ್ಲ ಇತ್ತಲ್ಲ ಆ ಥರ ಎಲ್ಲ ಏನಿಲ್ಲ, ನಾರ್ಮಲಾಗಿ ಜಸ್ಟ್ ಒಂದು ಕಂಬಿಗಳನ್ನ ಹಾಕಿ ಜೈಲ್ ಸೆಟಪನ್ನು ಮಾಡಿದ್ದಾರೆ. ಆ್ಯಂಡ್ ಈ ವಾರ ಯಾರು ಕಳಪೆ ಯಾರು ಉತ್ತಮ ಅನ್ನುವಂತಹ ಪರ್ಫಾರ್ಮೆನ್ಸ್ನು ಸಹ ಕೇಳ್ತಿದ್ದಾರೆ ಬಿಗ್ ಬಾಸು. ಅದರಲ್ಲಿ ಕಳಪೆ ಯಾರು ಕೊಟ್ಟಿದ್ದಾರೆ ಅಂತಂದರೆ ಮಂಜು ಭಾಷಿಣಿ ಮತ್ತು ರಾಶಿಕಾ ಅವ್ರಿಗೆ ಕಳಪೆ ಹೋಗಿದೆ, ಅವರು ಜೈಲಲ್ಲಿದ್ದಾರೆ. ಆ್ಯಂಡ್ ಇನ್ನು ರಾಶಿಕಾ ಅವರು ಜೈಲೊಳಗಡೆ ಕೂತ್ಕೊಂಡು ನಾನು ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಯಾಕೆ ಅಂದರೆ ಜೈಲಲ್ಲಿ ಇದ್ದಾರೆ ಅಂತಂದರೆ ಮನೇಲಿ ಏನಾದರೂ ಒಂದು ಅಡುಗೆ ಪ್ರಿಪೇರ್ ಆಗ್ತಿದೆ ಅಂತಂದರೆ ಅದಕ್ಕೆ ಬೇಕಾಗಿರುವಂತಹ ತರಕಾರಿಗಳು ಎಲ್ಲವನ್ನು ಸಹ ಜೈಲಲ್ಲಿರೋರೇ ಕಟ್ ಮಾಡಿಕೊಡ್ಬೇಕು. ಇದು ಮೊದಲಿಂದ ಇರುವಂತಹ ರೂಲ್ಸು. ಸೊ ಇವ್ರಿಗೆ ಅದು ಅವರು ಕಳಪೆ ಕೊಟ್ಟು ಜೈಲಿಗೆ ಕಳಿಸಿರೋದು ಇಷ್ಟ ಆಗಿಲ್ವೋ ಏನೋ, ಸೊ ಅದಕ್ಕೋಸ್ಕರ ಅವರು ನಾನು ಯಾವುದೇ ರೀತಿಯಾದಂಥ ಕೆಲಸಗಳನ್ನ ಮಾಡಲ್ಲ ಅಂತ ಹೇಳಿ ಇಲ್ಲಿ ರಾಶಿಕಾ ಅವರು ಡೈರೆಕ್ಟಾಗಿ ಹೇಳ್ತಿದ್ದಾರೆ. ಆ್ಯಂಡ್ ಎಸ್, ಎರಡು ಪ್ರೋಮೋದಲ್ಲಿ ಎಷ್ಟು ತೋರಿಸಿದ್ದಾರೆ. ಆ್ಯಂಡ್ ಇನ್ನು ರಕ್ಷಿತಾ ಅವರ ಬಗ್ಗೆ ಮಾತಾಡಬೇಕು ಅಂತಂದರೆ ನಿನ್ನೆ ಪರ್ಫಾರ್ಮೆನ್ಸ್ ತುಂಬಾ ಹೈ ಆಗಿತ್ತು ರಕ್ಷಿತಾ ಅವ್ರದ್ದು. ಮನೆ ಮಂದಿ ಎಲ್ಲ ಗಪ್ಚುಪ್ ಆಗ್ಬಿಟ್ರು ಅಂತಲೇ ಹೇಳ್ಬೋದು ರಕ್ಷಿತಾ ಅವರ ಒಂದು ಪರ್ಫಾರ್ಮೆನ್ಸ್ಗೆ. ಆ್ಯಂಡ್ ಪಾಪ ಆ ಹುಡ್ಗಿದು ಊಟನೇ ಅಲ್ವಾ, ಬೇರೆಯವ್ರದ್ದು ಊಟ ಆದರೆ ಆ ಹುಡ್ಗಿದು ಊಟನೇ ಅಲ್ವಾ. ಆ ಹುಡ್ಗಿದು ಊಟ ಹಾಳಾದಾಗ ಒಂದು ಸತಿ ಅಲ್ಲ ಎರಡು ಸತಿ ಪಾಪ ಹಾಗಲ್ಕಾಯ್ದೇನೋ ಮಾಡಿದರು, ಆ ಹುಡುಗಿ ಅಲ್ಲೇನೋ ತೊಗೊಂಬಂದು ಬರೋಷ್ಟರಲ್ಲಿ ಆ ಅಸುರಾಧಿಪತಿ ಏನು ಮಾಡ್ತಾ ಅಲ್ಲಿರುವಂಥ ಅಷ್ಟು ಹಾಗಲ್ಕಾಯ್ದು ಐಟಮ್ನ ತೊಗೊಂಡೋಗಿ ಜಂಟಿಗಳಿಗೆ ಕೊಟ್ಟರು. ಅವ್ರು ಅದನ್ನು ತಿಂದು ಖಾಲಿ ಮಾಡಿದ್ರು. ನೆಕ್ಸ್ಟ್ ಪಾಪ ಇವಳು ಇನ್ನೇನೋ ಮಾಡ್ಕೋತಿದ್ಲು, ಇನ್ನೇನೋ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದಕ್ಕೆ ತಂದು ಟೀನ ಸುರಿತಾರೆ. ಅದಕ್ಕೆ ಕೋಪ ಬಂದಂತಹ ರಕ್ಷಿತಾ ಅವರು ಹನ್ನೆರಡು ಜನ ಇದ್ದಂತಹ ಊಟಕ್ಕೆ ಹೋಗಿ ಅವಳ ಪ್ಯಾನಲ್ಲಿ ಇದ್ದದನ್ನು ಅವರ ಪ್ಯಾನ್ಗೂ ಸಹ ಹಾಕ್ತಾಳೆ. ಸೊ ಎಲ್ಲರೂ ಸಹ ರಕ್ಷಿತಾ ಮೇಲೆ ಕಿರ್ಚೋದಕ್ಕೆ ಶುರು ಮಾಡ್ತಾರೆ. ಆ್ಯಕ್ಚುಲಾಗಿ ರಕ್ಷಿತಾ ಅವ್ರದ್ದು ಯಾವುದೇ ರೀತಿಯಾದಂತಹ ತಪ್ಪು ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅವಳು ಊಟ ಕಿತ್ಕೊಂಡಾಗ ಯಾರೂ ಸಹ ಅದನ್ನು ಮಾತಾಡೋದಕ್ಕೆ ಬರಲಿಲ್ಲ. ಸೊ ಅವಳು ಎಲ್ರಿಗೂ ಸಹ ಪನಿಷ್ಮೆಂಟ್ ಆಗಲಿ ಅನ್ನೋ ರೀತಿಯೇ ಆ ರೀತಿ ಮಾಡಿದಳೋ ಅಥವಾ ಆ ಒಂದು ಮೂಮೆಂಟಲ್ಲಿ ಅವಳಿಗೆ ಏನು ಮಾಡಬೇಕು ಅಂತ ಅನಿಸ್ತೋ ಅದನ್ನು ಸಹ ಮಾಡಿರ್ಬೋದು. ಆ್ಯಂಡ್ ಆ್ಯಕ್ಚುಲಿ ಸ್ವಲ್ಪ ಹೊತ್ತಾದಮೇಲೆ ಬೇರೆ ಜನಕ್ಕೆ ನಾನು ಹಿಂಗೆ ಮಾಡಬಾರ್ದಾಗಿತ್ತು, ಆ್ಯಕ್ಚುಲಿ ನನ್ನ ಕಡೆಯಿಂದ ಸಾರಿ ಅಂತ ಹೇಳಿ ಒಂದು ಪಾಯಿಂಟಲ್ಲಿ ಸಾರಿ ಸಹ ಕೇಳಿದ್ಲು ರಕ್ಷಿತಾ. ಬಟ್ ಅಸುರಾಧಿಪತಿಗೆ ತುಂಬಾ ಚೆನ್ನಾಗಿ ಚಳಿ ಬಿಡಿಸಿದ್ಲು ಅಂತ ಹೇಳ್ಬೋದು. ನೀವೊಂದು ಜೋಕರ್ ಥರ, ನೀವೊಂದು ಎಂಟರ್ಟೈನರ್, ನಮಗೆ ನೀವು ಏನು ಬೇಕೋ ಹೇಳ್ತಾ ಇರಿ, ನಾನು ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇರ್ತೀನಿ, ಎಂಟರ್ಟೈನ್ಮೆಂಟ್ ತೊಗೋತೀನಿ ಅಂತ ಹೇಳಿ ಇಲ್ಲಿ ರಕ್ಷಿತ್ ಅವರು ಅಸುರಾಧಿಪತಿಗೆ ಟಾಂಗ್ ಕೊಟ್ಟರು ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿನ ಇನ್ನೊಂದು ಪ್ರೋಮೋದಲ್ಲಿ ಮಂಜುಳಾ ಭಾಷಿಣಿ ಅವರಾಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಯಾರು ಹೋಗಿ ಅಡುಗೆನ ಮಾಡೋದಕ್ಕೆ ಇನಿಷಿಯೇಟಿವ್ ತಗೋತಿಲ್ಲ. ಅಲ್ಲಿ ಅಸುರಾಧಿಪತಿ ಬುಡ್ಕೊತಿದ್ದಾನೆ, ಊಟ ಇಲ್ಲ ಊಟ ಇಲ್ಲ, ಯಾರಾದರೂ ಕುತ್ಕೊಂಡು ಬಂದು ಮಾತಾಡಿ ಫಸ್ಟ್ ಅಡುಗೆ ಮಾಡಿ ಅಂತ ಹೇಳಿ ಅಸುರಾಧಿಪತಿ ಬಡ್ಕೋತಿದ್ದಾನೆ. ಬಟ್ ಯಾರು ಕೂಡ ಬರೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ಇನ್ನು ಹೋಗಿ ಅಶ್ವಿನಿ ಅವ್ರ ಹತ್ರ ಹೋಗಿ ಸ್ವಲ್ಪ ಮಾತಾಡಿದ್ದಾರೆ ಆ ಪ್ರೋಮೋದಲ್ಲಿ. ಅಶ್ವಿನಿ ಅವ್ರು ಹೇಳ್ತಿದ್ದಾರೆ, ಲೈಕ್ ಎಲ್ಲರೂ ಕರೆಸಿ ಎಲ್ಲರೂ ಕುತ್ಕೊಂಡು ಒಂದು ಮೀಟಿಂಗ್ ಮಾಡೋಣ, ಮೀಟಿಂಗ್ ಮಾಡಿದಾದ್ಮೇಲೆ ಯಾರು ಅಡುಗೆ ಮಾಡಬೇಕು ಏನು ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡೋಣ ಅಂತ ಹೇಳಿ ಹೇಳ್ತಿದ್ದಾರೆ. ಅದಕ್ಕೆ ಅಸುರಾಧಿಪತಿ ಅವ್ರು ಹೇಳ್ತಿದ್ದಾರೆ, ನಿಮ್ಮದು ಬರೀ ಮೀಟಿಂಗೇ ಆಯಿತು, ಈಟಿಂಗ್ ಬಗ್ಗೆ ಏನು ಹೇಳ್ಬೇಡಿ, ಹೊಟ್ಟೆ ಹಸಿತಿದೆ ಅಲ್ಲಿ, ಈಟಿಂಗ್ ಬಗ್ಗೆ ಏನಾದ್ರು ಮಾತಾಡಿ, ಯಾರಾದರೂ ಬಂದು ಅಡುಗೆ ಮಾಡಿ ಅಂತ ಕೇಳ್ತಿದ್ದಾರೆ. ಬಟ್ ಯಾರು ಸಹ ಬಂದು ಅಡುಗೆ ಮಾಡೋದಕ್ಕೆ ರೆಡಿ ಇಲ್ಲ. ಇವತ್ತಿನ ಎಪಿಸೋಡಲ್ಲಿ ಇಷ್ಟೆಲ್ಲ ನಡೆಯುತ್ತೆ. ಲೈಕ್ ರಾಶಿಕಾ ಮತ್ತು ಮಂಜು ಭಾಷಿಣಿ ಅವರು ಕಳಪೆ ತೊಗೊಂಡು ಜೈಲಿಗೆ ಹೋಗುವಂಥ ಎಪಿಸೋಡ್ ಇದೆ. ಹಾಗೆ ಊಟದ ವಿಚಾರವಾಗಿ ಒಂದು ಜಗಳ ಆಗೋದಿದೆ. ಹಾಗೆ ಸತೀಶ್ ಅವ್ರ ಹತ್ರ, ಸತೀಶ್ ಮತ್ತು ಧನುಷ್ ಅವ್ರ ಮಧ್ಯೆ ಆಗಿರ್ಬೋದು, ಅಥವಾ ಯಾರದು ಚಂದ್ರಪ್ರಭಾ ಹಾಗೆ ಸತೀಶ್ ಅವ್ರ ಮಧ್ಯೆ ಆಗಿರ್ಬೋದು, ಒಂದು ದೊಡ್ಡ ಜಗಳ ಆಗುವಂಥ ಎಪಿಸೋಡ್ಸ್ಗಳು ಇವತ್ತು ಬಿಗ್ ಬಾಸಲ್ಲಿ ಬರುತ್ತೆ. ಯಾರಿಗೆಲ್ಲ ಎಪಿಸೋಡ್ಸ್ಗಳು ಇಷ್ಟ ಆಗ್ತಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂತಂದರೆ ಲೈಕ್ ಟಾಸ್ಕ್ ಆಡೋದ್ರಲ್ಲಿ ಯಾರೂ ಸಹ ಅಷ್ಟೊಂದು ಜೋಶಾಗಿ ಮುನ್ನುಗ್ಗಿ ಆಡ್ತೀವಿ, ಟಾಸ್ಕ್ ಮೂಲಕ ಪರ್ಫಾರ್ಮೆನ್ಸ್ ಕೊಡ್ತೀವಿ ಅನ್ನೋ ರೀತಿ ಯಾರೂ ಕಾಣಿಸ್ತಿಲ್ಲ. ನನಗೆ ಕಾಣಿಸಿದ ಆ ರೀತಿ ಧನುಷ್ ಅವರೊಬ್ಬರೇ ಟಾಸ್ಕಲ್ಲಿ ನಾನು ಆಡಬೇಕು ಗೆಲ್ಲಬೇಕು ಅನ್ನುವಂತಹ ಒಂದು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಹಾಕಿ ಆಡ್ತಿರೋಂಥವ್ರು ಧನುಷ್ ಅವರೊಬ್ಬರೇ. ಅದನ್ನು ಬಿಟ್ಟರೆ ಯಾರೂ ಸಹ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡು ಆಡ್ತಿದ್ದಾರೆ ಅಂತ ನನಗಂತೂ ಅನಿಸ್ತಿಲ್ಲ. ಇನ್ನು ಬೇರೆ ಎಂಟರ್ಟೈನ್ಮೆಂಟ್ ವಿಚಾರಕ್ಕೆ ಬಂದರೆ ಕಂಪ್ಲೀಟ್ಲಿ ನೀಲ್ ಯಾರೂ ಸಹ ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ. ಲೈಕ್ ಗಿಲ್ಲಿ ಅಲ್ಲೋ ಇಲ್ಲೋ ಅಲ್ಪ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡ್ತಿರ್ಬೋದು ಅಷ್ಟೇ, ಅದನ್ನು ಬಿಟ್ಟರೆ ಯಾರೂ ಸಹ ಎಂಟರ್ಟೈನ್ಮೆಂಟ್ ಕೊಡ್ತಿಲ್ಲ. ಆ್ಯಂಡ್ ಇನ್ನು ಅಶ್ವಿನಿ ಅವ್ರ ಬಗ್ಗೆ ಮಾತಾಡ್ತಾರೆ, ಬರೀ ಕಿರ್ಚಾಡೋದು ಇದೇ ಆಗೋಗಿದೆ. ನೆಗೆಟಿವ್ ವೇನಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಲೈಕ್ ಜಗಳ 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 ಅನ್ನೋ ರೀತಿ ನೆಗೆಟಿವ್ ವೇನಲ್ಲಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ರು. ಬಟ್ ಪಾಸಿಟಿವ್ ವೇನಲ್ಲಿ ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ ಮಾಡಿಲ್ಲ. ಆ್ಯಂಡ್ ಇನ್ನು ಎತ್ಕೊಡೋದು ಬೇರೆಯವ್ರಿಗೆ, ಲೈಕ್ ಹೋಗು ನೀನು, ನೀನು ಹೋಗಿ ಕೇಳು, ನೀನು ಕೇಳಬೇಕು ಅದನ್ನು, ಹೋಗು ಹೋಗು ಕೇಳು, ಅದು ಮಾಡು ಇದು ಮಾಡು ಅಂತ ಹೇಳಿ ಎತ್ಕೊಟ್ಟು ಎಂಟರ್ಟೈನ್ಮೆಂಟ್ ತೊಗೊತಿದ್ದಾರೆ. ಸೊ ಅಂಥ ಕೆಲಸನ ಅಶ್ವಿನಿ ಅವ್ರು ಮಾಡ್ತಿದ್ದಾರೆ. ಆ್ಯಂಡ್ ಇನ್ನು ನೆನ್ನೆ ಎಪಿಸೋಡ್ ಅಂತೂ ಕಂಪ್ಲೀಟ್ಲಿ ಲೈಕ್ ರಕ್ಷಿತಾನೇ ತಿಂದಾಕ್ಬಿಟ್ಲು ಅಂತ ಹೇಳ್ಬೋದು. ಎಲ್ಲರೂ ಕೂಡ ಮನೆಯವ್ರು ಶಾಕ್ ಆಗಿದ್ದಾರೆ. ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಅಂದ್ಕೊಂಡಿದ್ವಿ, ಖಂಡಿತವಾಗ್ಲೂ ಅವಳು ಚಿಕ್ಕ ಹುಡುಗಿ ಅಲ್ಲ. ಅವಳಿಗೂ ಸಹ ಏನು ಮಾಡಬೇಕು, ಹೇಗೆ ಆಡಬೇಕು, ಏನು ಮಾಡಿದ್ರೆ ನಾನು ಅವ್ರಿಗೆ ಹೇಗೆ ಟಾಂಗ್ ಕೊಡಬೇಕು ಅನ್ನೋದು ಕಂಪ್ಲೀಟಾಗಿ ಗೊತ್ತಿದೆ ಅನ್ನೋದು ಇವಾಗ ಎಲ್ರಿಗೂ ಸಹ ಗೊತ್ತಾಗಿರುತ್ತೆ. ಯಾರು ಇಷ್ಟು ದಿವಸ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಅಂದ್ಕೊಂಡಿದ್ರು ಅವರೇ ಬಾಯಿ ಮೇಲೆ ಬೆರಳಿಟ್ಟು ಅವಳನ್ನ ಹಿಂಗೆ ನೋಡ್ಕೊಂಡು ನಿಂತಿದ್ರೇನೋ. ಸೊ ಆ ರೀತಿ ನೆನ್ನೆ ರಕ್ಷಿತಾ ಅವ್ರು ಮಾತಾಡಿದರೆ, ಆ್ಯಕ್ಚುಲಾಗಿ ಅವ್ರು ಕನ್ನಡ ಬರದೇ ಇರ್ಬೋದು, ಬಟ್ ಎಷ್ಟು ಬರುತ್ತೋ ಅಷ್ಟರಲ್ಲಿ ತುಂಬಾ ಚೆನ್ನಾಗಿ ಟಾಂಗ್ ಕೊಟ್ಟರು, ತುಂಬ ಚೆನ್ನಾಗಿ ಅವ್ರನ್ನ ಅವರು ಪ್ರೊಟೆಕ್ಟ್ ಮಾಡಿಕೊಂಡ್ರು ಅಂತ ನನಗನ್ನಿಸ್ತು ನೆನ್ನೆ ಎಪಿಸೋಡಲ್ಲಿ. ಆ್ಯಂಡ್ ನಿಮಗೆ ರಕ್ಷಿತಾ ಅವ್ರ ಬಗ್ಗೆ ಏನನ್ಸುತ್ತೆ? ಅವ್ರಿಗೆ ನೆನ್ನೆ ಆದಂತಹ ಇನ್ಸಿಡೆಂಟ್ ಬಗ್ಗೆ, ಅವ್ರಿಗೆ ಆದಂತಹ ಮೋಸದ ಬಗ್ಗೆ ಯಾರೂ ಸಹ ಮಾತಾಡಲಿಲ್ಲ. ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.